ನೀರು ನಾವು ಕೂಲಿ ಮಾಡಬೇಕು, ಜೀವನ ನಡಿಬೇಕು. ಒಂದು ದಿವಸ ಇದ್ದರೆ ಒಂದು ದಿವಸ ಇಲ್ಲ, ದಿನ ಬಿಟ್ಟು ದಿನ ನೀರು ಬಿಡ್ತಾರೆ. ಈ ಥರ ಡ್ರಮ್ಗಳು ತುಂಬ ತುಂಬಿಟ್ಕೊಂಡಿದ್ದೀವಿ, ಆದರೂ ಸಾಕಾಗಲ್ಲ. ಬಟ್ಟೆ ಒಗಿಬೇಕು, ಬರೀ ಹೋಗಬೇಕು, ಮತ್ತು ಪೇಷಂಟ್ ಮನೆಯಲ್ಲಿ ವಾಶ್ರೂಮ್ದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಬೇಕು. ನೀರು ಸಾಕಾಗೋದಿಲ್ಲ. ಬಿಲ್ ನೋಡಿದ್ರೆ ಬಿಲ್ ಬರ್ತೈತೆ. ನಾವು ಒಂದು ದಿವಸ ಇದ್ದರೆ ಒಂದು ದಿವಸ ಇರೋಲ್ಲ, ಡೈಲಿ ಕೆಲ್ಸಗಳಿಗೆ ಹೋಗ್ಬಿಡ್ತೀವಿ. ನೀರು ಬಿಲ್ ಮಾತ್ರ ಬರ್ತಾನೆ ಇರ್ತೈತೆ, ಯಾವಾಗ ಎನಿ ಟೈಮ್ ಬಿಲ್ ಬರ್ತಾ ಇರ್ತೈತೆ. ಎಷ್ಟು ಅಂತ ಕಟ್ಟೋಕ್ಕಾಗುತ್ತೆ? ಒಂದು ದಿವಸ ಕೂಲಿ ಮಾಡಿದ್ರೆ ಉಂಟು, ಇಲ್ಲಾಂದರೆ ಇಲ್ಲ. ಜೀವನ ಮಾಡೋದು ಈ ಥರ ಮಾಡಬೇಕು, ಆ ಥರ ಮಾಡಬೇಕು. ಕರೆಂಟ್ ಬಿಲ್ಲುಗಳು ಅಷ್ಟೇ, ಕರೆಂಟ್ ಬಿಲ್ಲು ಎಷ್ಟಂದರೆ ಅಷ್ಟು ಬರ್ತೈತೆ. ಓಡಲಿ ಓಡ್ದೆ ಹೋಗಲಿ. ನಮ್ಮನೆ ಫ್ರಿಡ್ಜ್ ಇಲ್ಲ, ವಾಶ್ ಮಿಷಿನ್ ಇಲ್ಲ, ಏನಿಲ್ಲ. ಇರೋದು ಒಂದು ಲೈಟು, ಒಂದು ಫ್ಯಾನು ಅಷ್ಟೇ ಇರೋದು. ಫ್ಯಾನೂ ಓಡ್ತಾ ಇಲ್ಲ. ಒಂದು ಲೈಟಿಗೆ ಬಂದು ನಾವು ಮಿನಿಮಮ್ ಏನಿಲ್ಲ ಅಂದರೂ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಮೇಲೆ ಬರ್ತಾಯಿದೆ.
ಫ್ರೀ ಕೊಟ್ಟಿಲ್ವಾ ನಿಮಗೆ ಕರೆಂಟು?
ಇಲ್ಲ, ಫ್ರೀ ಕೊಟ್ಟಿಲ್ಲ, ಬಿಲ್ ಮಾತ್ರ ಬರ್ತಾಯಿದೆ.
ಓಕೆ.
ಹ್ಞೂ,
ಅಂದ್ರೆ ಈಗ ನೀರಿನ ಬಿಲ್ಲು ಮಂತ್ಲಿ ಮಂತ್ಲಿ ಜಾಸ್ತಿ ಆಗ್ತಿದ್ಯಾ ಅಥವಾ ಕಡಿಮೆ?
ಜಾಸ್ತಿ ಆಗ್ತಾಯಿದೆ, ಜಾಸ್ತಿನೇ ಆಗ್ತಾಯಿದೆ. ಮುಂಚೆ ನಲ್ವತ್ತು, ಮೂವತ್ತು, ನಲ್ವತ್ತು ಹಿಂಗೆ ಬರೋದು. ಇವಾಗ ಎಂಬತ್ತು, ತೊಂಬತ್ತು, ನೂರು ರೂಪಾಯಿವರೆಗೂ ಬರ್ತಾಯಿದೆ ಕರೆಂಟ್ ಬಿಲ್ಲು.
ಇನ್ನ ಜಾಸ್ತಿ ಮಾಡ್ತಿದ್ದಾರೆ ಅಂತಿದ್ದಾರೆ.
ಯಾವುದು ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ನಾವೇನು ಮಾಡೋದಕ್ಕಾಗುತ್ತೆ? ಮ ಕಟ್ಟೋಕ್ಕಾಗಲ್ಲ. ಎಲ್ಲಿಂದ ತಂದು ಕಟ್ಟೋದು? ಕಟ್ಟಲಿಲ್ಲ ಅಂದರೆ ಕಿತ್ತಾಕ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಕಿತ್ತಾಕ್ತೀನಿ, ಇದನ್ನು ಕಿತ್ತಾಕ್ತೀನಿ, ಕಾರಣ ಇದು ನೀರು ಬಿಲ್ ಕಟ್ಟಲಿಲ್ಲ ಅಂದರೆ ಕಿತ್ತಾಕ್ತೀವಿ, ಹೋಗ್ರಿ ಕೆಳಗಡೆ ಎಲ್ಲ ಹೋಗ್ರಿ, ಕಟ್ಟಲೇಬೇಕು ನೀವು, ನಿಮಗೆ ನೀರು ಬೇಕೋ ಬೇಡವೋ ಅಂತ ಕೇಳ್ತಾರೆ. ಆವಾಗ ನಾವೇನು ಮಾಡೋದು? ಭಯ ಬಿದ್ದಬೇಕು, ಕಟ್ಟಬೇಕು. ಇದ್ದರೆ ಕಟ್ತೀವಿ, ಇಲ್ಲಾಂದ್ರೆ ನಾವೇನು ಮಾಡೋಣ? ನಾವು ಶ್ರೀಮಂತರ ನೋಡ್ರಿ, ಇರೋದು ಈ ಮನೆಗಳಾಗಿದ್ದೀವಿ. ಈ ಮನೆಗೆ ಇನ್ನು ಎಷ್ಟು ನೀರು ಬೇಕು ಅಷ್ಟು ನೀರು ಬಿಡೋದಕ್ಕೂ ಇವು ವಾಶ್ರೂಮ್ಗೂ ಹೋಗ್ತಾರೆ ಎಲ್ಲ ಮಲ್ಕೊಂಡಿರೋ ಜಾಗದಾಗೇನೆ, ಮಲ್ಗೆ ಮಲ್ಗೋ ಜಾಗದಾಗೆ ಎಲ್ಲ ಅವ್ರಿಗೆ ಆಮೇಲೆ ಕ್ಲೀನ್ ಮಾಡೋದಕ್ಕೆ ನೀರು ಬೇಕೇ ಬೇಕು ಅಲ್ವರ?
ಕೂಲಿ ಮಾಡೋದ
ಅವರು ಯಾವಾಗಲೂ ದಿನ ಬಿಟ್ಟು ದಿನ ನೀರು ಬಿಡ್ತಾರೆ, ದಿನ ಬಿಟ್ಟು ದಿನ ನೀರು ಬಿಡ್ತಾರೆ. ಆ ನೀರು ಬಿಟ್ಟಿದ್ರೂ ಸರಿಯಾಗಿ ಇಟ್ಕೊಳ್ಳೋಕ್ಕೂ ಬಿಡೋದಿಲ್ಲ, ಕರೆಕ್ಟಾಗಿ ಬಿಡೋದಿಲ್ಲ. ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಬಿಡ್ತಾರೆ, ಅರ್ಧ ಅವರ್ ಬಿಡ್ತಾರೆ ಅಷ್ಟೇ. ಅರ್ಧ ಅವರ್ ಬಿಡ್ತಾರೆ, ನಿಲ್ಲಿಸ್ಬಿಡ್ತಾರೆ. ಆ ಬಿಟ್ಟು ನಿಲ್ಲಿಸಿದ ಮೇಲೆ ಹಿಡ್ಕೊಂಡ್ರೆ ಹಿಡ್ಕೊಬೋದು, ಬಿಟ್ಟರೆ ಬಿಡ್ಬೋದು. ಬಿಲ್ ಮಾತ್ರ ಕಟ್ಟಬೇಕು, ಕರೆಕ್ಟಾಗಿ ಬರ್ತೈತೆ ಬಿಲ್ ಮಾತ್ರ ತಿಂಗ್ಳು ತಿಂಗ್ಳು ಕಟ್ಟಬೇಕು. ಅದು ಯಾವ ನ್ಯಾಯ ಇದು? ಹೆಂಗೆ ಕಟ್ಟೋದು ನಾವು ಅಲ್ವ್ರಾ?
ಸರಿ ಆಯ್ತು.
ಮೇಡಮ್, ಏನಂದರೆ ಇಲ್ಲಿ ನೀರು ಕರೆಕ್ಟಾಗಿ ಬಿಡಲ್ಲ. ಒಂದು ದಿವಸ ಬಿಟ್ಟರೆ ಒಂದು ದಿವಸ ನೀರು ಬಿಡೋದಾದ್ರೂ ಅದು ಕರೆಕ್ಟ್ ಟೈಮ್ ಟೈಮ್ ಸರಿಯಾಗಿ ಬಿಡಲ್ಲ. ನಾಲ್ಕು ಗಂಟೆಯಿಂದ ಆರು ಗಂಟೆ ಅಂತ ಟೈಮ್ ಟು ಟೈಮ್ ಹೇಳಿದ್ದಾರೆ, ಆದರೂ ಆ ಟೈಮ್ಗೆ ಬಿಡ್ತಾಯಿಲ್ಲ. ಒಂದು ದಿವಸ ಎರಡು ಗಂಟೆಗೆ ಬಿಡ್ತಾನೆ, one hour half an hour ಆಗಲೇ ಆಫ್ ಮಾಡ್ತಾನೆ. ಮತ್ತು ನೀರುಗಳ ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಅವರೇನು ಅಧಿಕಾರಿಗಳೇನು ಹೇಳಲ್ಲ, ಇವ್ರು ನೀರು ಬಿಡೋರು ಇರ್ತಾರಲ್ಲ, ಇವ್ರದ್ದೇ ಪ್ರಾಬ್ಲಮ್ಮು. ಎಲ್ಲೋ ಹೋಗಿರ್ತಾರೆ, ಏನೋ ಮಾಡ್ತಾರೆ, ಟೈಮ್ ಸರಿಯಾಗಿ ಜನಗಳಿಗೆ ಒಟ್ನಲ್ಲಿ ಸಾರ್ವಜನಿಕರಿಗೆ ತೊಂದರೆ.
ಈಗ ನೀರಿನ ರೇಟ್ ಕೂಡ ಜಾಸ್ತಿ ಮಾಡ್ತೀವಿ ಅಂತಿದ್ದಾರೆ, ಈಗ ಹೆಂಗೆ ಮ್ಯಾಮ್?
ಹೇಗೆ ಕಟ್ತಾರೆ ಮೇಡಮ್ ದಲಿತರು? ಎಲ್ಲ ಬಡವರು ಇರೋದು ಹೇಗೆ ಕಟ್ತಾರೆ ಹೇಳಿ? ಈಗಲೇ ಎಲ್ಲ ರೇಟ್ಗಳು ಗಗನಕ್ಕೇರಿ ಕೂತಿದೆ. ಎದ್ರೊಳಗೆ ಇದನ್ನು ಜಾಸ್ತಿ ಮಾಡ್ತೀವಿ ಅಂದರೆ ಬಡವ್ರು ಎಲ್ಲಿಗೆ ಹೋಗಬೇಕು? ಏನೋ ಇರೋರೇನೋ ಮಾಡ್ತಾರೆ, ಗೊತ್ತಾಗಲ್ಲ ಅವ್ರಿಗೆ. ಹೋದರೆ ಹೋಗಲಿ, ಬರಲಿ ಬಂದರೆ ಬರಲಿ ಅಂತ ಇರ್ತಾರೆ. ಇಲ್ಲದೆ ಇರೋರು ಏನು ಮಾಡ್ತಾರೆ? ಅವತ್ತಿನ ದಿನ ಕೂಲಿ ಮಾಡಿ ಅವತ್ತು ತಿನ್ನೋರು ಕರೆಂಟ್ ಬಿಲ್ ಕಟ್ತಾರಾ, ನೀರು ಬಿಲ್ ಕಟ್ತಾರಾ, ಹೊಟ್ಟೆಗೆ ನೋಡ್ಕೊಳ್ತಾರಾ, ಬಾಡಿಗೆ ಕಟ್ತಾರಾ? ಯಾವ ಥರ ಅವ್ರ ಸಮಸ್ಯೆ? ಇದನ್ನು ಸ್ಪಂದಿಸೋರು ಯಾರು? ಜನಗಳ ಕಷ್ಟಕ್ಕೆ ಸ್ಪಂದಿಸೋರು ಯಾರು?
ಅದನ್ನು ಹೇಳಿ ಮೇಡಮ್. ನಮ್ಮ ಪ್ರಾಬ್ಲಮ್ ಈ ಥರ ಇದೆ. ಇವ್ರ ಕಷ್ಟ ಕೇಳೋರು ಯಾರು? ಅಂಥವ್ರು ಯಾರಿದ್ದಾರೆ? ಜನಗಳ ಕಷ್ಟ ಕೇಳೋರು ಯಾರಿದ್ದಾರೆ? ನೀವು ಬಂದ್ರಿ, ಕೇಳ್ಕೊಳ್ತೀರಾ, ಮಾಹಿತಿ ತಗೊಳ್ತೀರಾ, ಹೋಗ್ತೀರಾ, ನೀವು ತಲುಪಿಸ್ತೀರಾ ಅಷ್ಟೇ. ಅವ್ರು ಬಂದು ಇಲ್ಲಿ ಕೇಳಬೇಕಲ್ವ? ಕೇಳೋ ಅಂಥವ್ರು ಯಾರು?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.